ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ಪ್ರಿಯ ವೀಕ್ಷಕರೇ, ಎಲ್ಲರಿಗೂ ನನ್ನ ಆರಾಧ್ಯ ದೇವಿ ಹೊರನಾಡು ಅನ್ನಪೂರ್ಣೇಶ್ವರಿಯ ಅನುಗ್ರಹದಿಂದ ಸುಖ ಸಂತೋಷ ಅಭಿವೃದ್ಧಿ ಆಗಲಿ ಅಂತ ಪ್ರಾರ್ಥನೆ ಮಾಡ್ತಾ, ರಾಹು-ಕೇತುಗಳ ಸ್ಥಾನ ಪಲ್ಲಟದಿಂದ ಯಾವ ರಾಶಿಗೆ ಏನು ಫಲ? ಕರ್ಕಾಟಕ ರಾಶಿಯ ರಾಹು-ಕೇತುವಿನ ಸ್ಥಾನ ಪಲ್ಲಟದ ಫಲ. ಅನಿರೀಕ್ಷಿತವಾಗಿ ಖರ್ಚನ್ನು ಮಾಡುವಂಥದ್ದು. ನೋಡಿ, ಕರ್ಕಾಟಕ ರಾಶಿಗೆ 12ನೇ ಮನೆ Rahu ಆಯಿತು. 12ನೇ ಮನೆ ನಾವೇಂತೀವಿ? ನಷ್ಟ ಸ್ಥಾನ ಅಂತ ಹೇಳ್ತೀವಿ, ವ್ಯಯಸ್ಥಾನ, ಕಳ್ಕೊಳ್ಳುವಂಥ ಸ್ಥಾನ. ಏನೇನು ಕಳ್ಕೊಳ್ತೀವಿ? 12ನೇ ಮನೆ Rahu ಇದ್ದಾನೆ ಅಂತಂದ್ರೆ ಏನು ಕಳ್ಕೊಳ್ತೀವಿ? ರಾಹುವಿನಿಂದ ಯೋಗ ಕಳೆದೋಗುತ್ತೆ. ಒಂದು ಕಡೆ ಕೆಟ್ಟ ಅಭ್ಯಾಸಗಳನ್ನು ಬಿಡುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಒಂದೇ ಒಂದು ವಿಚಾರ ಏನಪ್ಪ ಅಂತಂದರೆ, ನಿಮ್ಮ ಸಂಪತ್ತು ವೃದ್ಧಿ ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಅದು ಯೋಗದಿಂದ, ನಷ್ಟ ಸ್ಥಾನದಲ್ಲಿರೋದ್ರಿಂದ ಅದೇ ಸಂಪತ್ತು ನೀವಂದರೆ ಒಂದೇ ದಿನದಲ್ಲಿ ಕೋಟ್ಯಾಧಿಪತಿ ಆದವರು ಇದ್ದಾರೆ, ಭಿಕ್ಷಾಧಿಪತಿ ಆದವರು ಇದ್ದಾರೆ. ನೀವು ಆ ರೀತಿ ಆಗುವಂಥ ಸಾಧ್ಯತೆಗಳಿರುತ್ತೆ. ಅಂದರೆ ಮೇಲೆ ಹೋಗ್ಬೋದು, ಕೆಳಗೂ ಹೋಗ್ಬೋದು. ಅದು ನಿಮ್ಮ ಒಂದು ಎಚ್ಚರಿಕೆಯ ಜೀವನದಿಂದ ಆಗುತ್ತೆ. ಎಚ್ಚರಿಕೆಯಾದ ಗಮನವನ್ನು ಕೊಡ್ತಕ್ಕಂಥದ್ದು ಒಳ್ಳೆಯದು. ಮತ್ತು ಇನ್ನೇನಪ್ಪ ಮುಖ್ಯವಾದ ವಿಚಾರ ಅಂತಂದರೆ, ಈ ಹಿಂದೆ ನೀವಿದ್ದ ರೀತಿಯಾಗಿ ಇರೋಕ್ಕಾಗಲ್ಲ. ಏನೋ ವ್ಯತ್ಯಾಸಗಳಾಗುತ್ತೆ, ಚೇಂಜಸ್ ಆಗುತ್ತೆ, ಬಾಡಿ ಚೇಂಜಸ್ ಆಗೋದು, ದಪ್ಪ ಆಗ್ಬಿಡೋದು ಅಥವಾ ಸಣ್ಣ ಆಗ್ಬಿಡೋದು, ಅಥವಾ ಸ್ವಲ್ಪ ವಿಕಾರ ಆಗ್ಬಿಡೋದು, ಅಥವಾ ಅಂದವಾಗಿ ತಯಾರಾಗೋದು, ಈ ಥರದ್ದು ಏನಾದರೂ ಅನುಕೂಲಗಳು ನಿಮಗೆ ಆಗುವಂಥದ್ದು. ಅದರ ಅನುಕೂಲ ಅಂದ್ಕೊಳ್ಬೋದು, ಅನಾನುಕೂಲನೂ ಅಂದ್ಕೊಳ್ಬೋದು. ಮೃದುವಾಗಿ ಮಾತನಾಡೋದು ತುಂಬ ಒಳ್ಳೆಯದು ನಿಮಗೆ. ಗಟ್ಟಿಯಾಗಿ ಮಾತಾಡೋಕ್ಕೆ ಹೋಗಬೇಡಿ ಯಾವುದೇ ಕೆಲಸಕ್ಕೂ ಕೂಡ. ಅನಿರೀಕ್ಷಿತವಾಗಿ ಖರ್ಚುಗಳನ್ನು ಕೂಡ ಮಾಡಬೇಡಿ. ದೀರ್ಘಾವಧಿ ಅಗತ್ಯಗಳ ಗಮನವಿಟ್ಟುಕೊಂಡು ಖರ್ಚನ್ನು ನಿರ್ವಹಿಸಿ. ಅಂತಂದರೆ ನಿಮಗೆ ಖರ್ಚುಗಳು ಮುಂದಕ್ಕೆ ತುಂಬ ಜಾಸ್ತಿ ಬರೋದ್ರಿಂದ ಖರ್ಚು ಕಡಿಮೆ ಮಾಡ್ತಕ್ಕಂಥದ್ದು ತುಂಬ ಒಳ್ಳೆಯದು. ವ್ಯಾಪಾರಿಗಳಿಗೆ ಸ್ವಲ್ಪ ಮಾರಾಟಗಳು ಸ್ವಲ್ಪ ಕುಸಿತ ಕಾಣುವಂಥ ಸಾಧ್ಯತೆ ಇರುತ್ತೆ. ಈ ಎಲೆಕ್ಟ್ರಿಕಲ್ ಸಂಬಂಧಪಟ್ಟಂಥ ವ್ಯಾಪಾರಿಗಳಿಗೆಲ್ಲ ಸ್ವಲ್ಪ ತೊಂದರೆಗಳಾಗುವಂಥದ್ದು, ಕೆಲಸದಲ್ಲಿ ಸ್ವಲ್ಪ ಸಮಸ್ಯೆಗಳಾಗುವಂಥ ಸಾಧ್ಯತೆ ಇರುತ್ತೆ. ಇನ್ನು 6ನೇ ಮನೆಯಲ್ಲಿ ಶನಿ ಜೊತೆ Ketu ಇರೋದ್ರಿಂದ ಯಾವ್ಯಾವ ಫಲ ಅಂತಂದರೆ, ಉದ್ಯೋಗದ ಬದಲಾವಣೆ, ಟ್ರಾನ್ಸ್ಫರ್ ಸಿಗುವಂಥ ಸಾಧ್ಯತೆ, ವಿದೇಶಿ ಪ್ರಯಾಣವೂ ಅನುಕೂಲವಾಗುತ್ತೆ. ಜೊತೆಗೇನಪ್ಪ ಅಂದರೆ, ಈ ಕ್ರೀಡೆಗಳಲ್ಲಿ ಹೆಚ್ಚು ಆಸಕ್ತಿ ವಹಿಸಿರ್ತಕ್ಕಂಥವ್ರಿಗೆ ಜಯತ್ವ ಪ್ರಾಪ್ತಿ ಇರುತ್ತೆ, ಏನು ಯೋಚನೆ ಇಲ್ಲ. ಆದರೆ ಶ್ರಮ ಜಾಸ್ತಿ ಪಡಬೇಕು. ನೋಡಿ, ರಾಹು-ಕೇತುಗಳ ಒಂದು ಸಂಚಾರ ಬರೀ ಶ್ರಮದಿಂದಲೇ ಇರುತ್ತೆ. ಅನಾರೋಗ್ಯವೂ ಕಾಡುತ್ತೆ, ಮೊಣಕಾಲಿನ ಸಮಸ್ಯೆಗಳು ಜಾಸ್ತಿ ಆಗುವಂಥದ್ದು, ಎಚ್ಚರಿಕೆ ಇರಿ. ಹಣದ ಆಸೆಗೆ ಬಿದ್ದು ಅಪಾಯಗಳನ್ನು ಮಾತ್ರ ಮೈ ಮೇಲೆ ಎಳೆದುಕೊಳ್ಬೇಡಿ. ಹಣದ ಆಸೆಗೆ ಬಿದ್ದು ಏನೋ ಒಂದು ಕಳ್ತನ ಮಾಡ್ತೀನಿ ಅಥವಾ ಯಾರಿಗೋ ಮೋಸ ಮಾಡ್ತೀನಿ ಅಂತೇಳಿ ಏನೋ ಮಾಡೋಕ್ಕೋಗಿ ಎಚ್ಚರಿಕೆಯಿಂದ ಇರ್ತಕ್ಕಂಥದ್ದು ಒಳ್ಳೆಯದು. ಆ ಥರ ಮಾಡೋಕ್ಕೋಗಿ ಸಿಕ್ಕಾಕೊಂಡು ಜೈಲು ವಾಸನೋ, ಕೋರ್ಟ್ ಕೇಸು, ಕಚೇರಿ ಈ ಥರ ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಅದರ ಕಡೆ ಹೆಚ್ಚು ಗಮನ ಕೊಡ್ತಕ್ಕಂಥದ್ದು ಒಳ್ಳೆಯದಾಗಿರುತ್ತೆ. ಶುಭವಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.